ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ Sanatana Samskruti ಏವಂ ಯೋಗ ಸೇವಾ ಸಂಘದಿಂದ ಇಲ್ಲಿನ ಮರಾಠ ಮಂಡಳದಲ್ಲಿ ಜೂನ್ ಇಪ್ಪತ್ತೆರಡರಂದು Surya Namaskar Marathon ಆಯೋಜನೆ ಮಾಡಲಾಗಿದೆ ಎಂದು ಸಂಘದ ಅಧ್ಯಕ್ಷ Dr. Prashant Katakol ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸನಾತನ ಸಂಸ್ಕೃತಿಯ ಜ್ಞಾನ, ಆಚಾರ ವಿಚಾರವನ್ನ ಉಳಿಸುವ ಉದ್ದೇಶದಿಂದ ನಿರಂತರವಾಗಿ ವಿವಿಧ ಕಾರ್ಯಗಳನ್ನು ಆಯೋಜಿಸಲಾಗಿದೆ. ಈ ಮ್ಯಾರಥಾನ್ನಲ್ಲಿ ಸುಮಾರು ಐದುನೂರು ಜನರು ಭಾಗವಹಿಸಲಿದ್ದಾರೆ. ಇದರಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬರಿಗೂ ಉಚಿತ ಟಿ ಶರ್ಟ್ ಹಾಗೂ ಪ್ರಮಾಣ ಪತ್ರ ಕೊಡಲಾಗುವುದು ಎಂದು ಹೇಳಿದರು.
ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಅಂತಾರಾಷ್ಟ್ರೀಯ ಯೋಗ ದಿವಸದ ಪ್ರಯುಕ್ತ ಇಪ್ಪತ್ತೆರಡನೇ ತಾರೀಕು ಜೂನ್ ಅಂದರೆ ರವಿವಾರದಂದು ಬೆಳಗಾವಿಯ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಹಾಗೂ ವಿಜೃಂಭಿತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ವರ್ಷ Surya Namaskar Marathon ಎರಡು ಸಾವಿರದ ಇಪ್ಪತ್ತೈದರಂದು ಜೂನ್ ಇಪ್ಪತ್ತೆರಡರಂದು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಂಟು ವರ್ಷದ ವಯೋಮಿತಿಯಿಂದ ಹಿಡಿದು ಅರವತ್ತು ವರ್ಷದ ಮೇಲ್ಪಟ್ಟವರು, ಹೀಗೆ ಆರು ವಯೋಮಿತಿಗಳಲ್ಲಿ ಸುಮಾರು ಐದುನೂರು ಸಾಧಕರು ಒಟ್ಟಿಗೆ ಲಯಬದ್ಧವಾಗಿ ಮಂತ್ರಕ್ಕನುಗುಣವಾಗಿ ಸೂರ್ಯ ನಮಸ್ಕಾರವನ್ನು ಸಾದರಪಡಿಸಿ ತೋರಿಸ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಬಹುಮಾನಗಳು ಮತ್ತು ಅತಿ ಹೆಚ್ಚು ಸೂರ್ಯ ನಮಸ್ಕಾರ ಮಾಡಿದವರಿಗೆ ಚಾಂಪಿಯನ್ ಆಫ್ ಚಾಂಪಿಯನ್ಸ್ ಈ ಪಟ್ಟವನ್ನು ನಾವು ಗೌರವಯುತವಾಗಿ ಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಐದುನೂರು ಜನಕ್ಕಿಂತನೂ ಹೆಚ್ಚಿನ ಸಾಧಕರು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ ಹಾಗೂ ಈ ಕಾರ್ಯಕ್ರಮವನ್ನು ವ್ಯವಸ್ಥಿತ ರೀತಿಯಲ್ಲಿ ಕೈಗೊಳ್ಳೋದಕ್ಕೆ ಎಲ್ಲ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಇಪ್ಪತ್ತೆರಡನೇ ತಾರೀಕಿನಂದು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬಹುದು ಅಂತ ಹೇಳಿ ನಿಮ್ಮೆಲ್ಲರನ್ನ ಕೇಳ್ಕೊಳ್ತಾ, ನಾನು Sanatana Samskruti ಹಾಗೂ ಯೋಗ ಸೇವಾ ಸಂಘದಿಂದ ನಿವೇದನೆಯನ್ನ ಈ ಮೂಲಕ ಎಲ್ಲರಿಗೂ ಈತಾ ಇದ್ದೇನೆ. ನಮಸ್ಕಾರ. ನಾನು.
ಮರುಳಿಧರ ಪ್ರಭು, ವೈಭವ್ ವರ್ನೇಕರ್, ನಾಗೇಂದ್ರ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.